ಹಾ ಕುಡಿ. ಹಚ್ಚ.
ಏನ್ರ ಮಾಡ್ತಂದ್ರಣ್ಣ
ಹಚ್ಚ.
ಮಮ್ಮ ಬರ್ತಾವ ಕುಡಿ ಅದ್ರಾಗ.
ಅಯ್ಯೋ.
ಸ್ಟಾರ್ಟಿಂಗ್ ನೋಡ್ರಿ, ಶ್ರೀದ ಸಾಹಸ ಕೆಲಸ ನಡ್ತೈತಿ ಇಲ್ಲಿ. ಮನ್ನ ಮನ್ನ ಹೋಗ್ಬೇಡ ಬಾರೇ ಮನ್ನ ಮಲ್ಲ. ರಾಧಿಕಾ ಅಂತ ಊರಿಗೆ ಹೋಗ್ಯಾಳ ಡಿಲಿವರಿಗೆ. ನಾವೇ ಅದೀವಿ ಈಗ. ಅಂಟಿನೂ ನೀನ್ ಬಂದಾಗ ಹೋಗಿದ್ರು ವಾಪಸ್ ಊರಿಗೆ, ಮತ್ತೊಂದು ನೀನ್ ಬಂದಾರ ಅವ್ರು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲಾರು ಹೆಂಗಿದ್ದೀರಿ? ನಾ ಆರಾಮದೀನಿ ನೋಡ್ರಿ. ನೀವು ಆರಾಮದಿರ ಅನ್ಕೊಂಡು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ಇವತ್ತ ಬೆಳಗ್ಗೆನೆ ಯಾಕ ಇಷ್ಟು ಜಲ್ದಿನೇ ಇವೆಲ್ಲ ಕಾಯಿಪಲ್ಲೆ ಹೆಚ್ಚಾಕತ್ತೀನಿ ಅಂದ್ರ, ಈಗ ಬಾಂಡೆ ತಿಕ್ಕಿನಿ, ಅಂಟಿ ಕಸ ಹೊಡ್ಕೊಂಡು ಹೊಂಟಾರ ನೋಡ್ರಿ. ಅಂಟಿ ಅಂದ್ರ ಬಸ ಅಂಟಿ. ರಾಧಿಕಾ ಅಂತ ಊರಿಗೆ ಹೋಗ್ಯಾಳ ಡಿಲಿವರಿಗೆ. ನಾವೇ ಅದೀವಿ ಈಗ. ಅಂಟಿನೂ ನೀನ್ ಬಂದಾಗ ಹೋಗಿದ್ರು ವಾಪಸ್ ಊರಿಗೆ, ಮತ್ತೊಂದು ನೀನ್ ಬಂದಾರ ಅವ್ರು. ಅಯ್ಯ ಅವ್ರ ಕಸ ಹೊಡ್ಕತ್ತಾರ. ನಾನು ಹೇಳ್ತಿ ಕಾಯಿಪಲ್ಲೆ ಹೆಚ್ಚಾಕತ್ತೀನಿ. ಇಡ್ಲಿ ಮಾಡಕ್ ಹಾಕಿನಿ ನೋಡ್ರಿ. ಹಂಗಾಗಿ ಒಂದಿಷ್ಟು ಎಲ್ಲ ಕಾಯಿಪಲ್ಲೆ ಹೆಚ್ಕೊಂಡು ಇದೊಂದ್ ಸ್ವಲ್ಪ ಬೇರೆ ಸಪ್ರೇಟ್ ಕುಕ್ಕರ್ನಾಗ ಕುದಿಸ್ಕೊಂಡೆ ಅಂದ್ರ ಒಂದು ಬೇರೆ ಕುಕ್ಕರ್ನಾಗ ಮತ್ತೆ ಬ್ಯಾಳೆ ಕುದಿಸ್ಕೊಂಡು ಸಾಂಬಾರ್ ಮಾಡ್ಬೇಕಂತೇಳಿ ಆ ಕಡೆ ಈ ಕಡೆ ಹೋಗೋದಿರ್ತಾರಲ್ಲ, ಜಲ್ದಿನೇ ಮಾಡಿದ್ರ ಅನ್ಕೊಂಡು ಅಷ್ಟೇ ಈ ಕೆಲಸ ಮಾಡಕತ್ತೀನಿ ನೋಡ್ರಿ. ಬರ್ರಿ, ಇವತ್ತು ನಮ್ಮ ಬೆಳಗ್ಗೆ ರೊಟ್ಟಿ ನಂಗ ಹೆಂಗಿರುತ್ತೆ ಅಂತೇಳಿ ನೋಡೋಣಂತ. ಹಾಯ್ ಮಾಡ್ತೀರಿ? ಹಾಯ್ ಮಾಡಿ, ನೀ ಹಾಯ್ ಮಾಡ, ಅಲ್ಲಿ ಹಾಯ್ ಮಾಡು. ಸ್ಟಾರ್ಟಿಂಗ್ ನೋಡ್ರಿ, ಶ್ರೀದ ಸಾಹಸ ಕೆಲಸ ನಡ್ತೈತಿ ಇಲ್ಲಿ. ಮನ್ನ ಮನ್ನ ಹೋಗ್ಬೇಡ ಬಾರೇ ಮನ್ನ ಮಲ್ಲ. ನೀ ತಳಗಿಳಿ, ಇವು ಬೀಳ್ತಿದಿ. ತಳಗಿಳಿ, ಇವು ತಳಗಿಳಿ, ತಳಗಿಳಿ ಅಂದೆ, ತಳಗಿಳಿತಿಲ್ಲ ಇಲ್ಲಿಗ ಬೀಳ್ತಿದಿ ಬೀಳ್ತಿದಿ. ತಮ್ಮ ಅಳಕತ್ತ ನೋಡಿ ಇಲ್ಲಿಗ. ಓ ಓ ಓ ಮಾಡಕತ್ತ ನೋಡಿ. ನಮಸ್ತೆ ಅನ್ನ ಬಜ್ಜಿ, ಹ್ಮ್ ಬಜ್ಜಿ, ಆ ದೋಸೆ ಏಕ್ ಸಾತ್ ಏಕ್ ಸಾತ್. ಹಾ ನೀ ಸಾಕ್ ಬಿಡ್ತೇನೆ ಇಲ್ಲಿ ಕರ್ಬರ್ತನ ಮಾಡೋಣ. ಹಾ ಶ್ರೀ ಫ್ರೆಂಡ್ಸ್ ನೋಡ್ರಿ, ಇಡ್ಲಿ ಮಾಡೀವಿ. ಈಗ ಇಲ್ಲಿ ತೆಗ್ದಾರ ನೋಡ್ರಿ ಆಂಟಿ. ಹ್ಮ್ ಇಲ್ಲಿ ಮಾಡಾಕ್ ಇಟ್ಟೈತಿ ಇಡ್ಲಿನ. ಎಷ್ಟು ಸಾಂಬಾರ್ ಮಾಡೈತಿ. ಅಣ್ಣಂದು ಪಜ್ಜದು ನಾನು ನಾಷ್ಟ ಮಾಡತ್ತಿದ್ನಿ, ಮತ್ತೆ ವಿಡಿಯೋ ತಗೊಂಡ್ರ ಅಂತ ಕೇಸಿ ವಿಡಿಯೋ ತೊಗೊಳಕ್ ಬಂದಿ. ಇಲ್ಲ ಆಂಟಿ ನಾಷ್ಟ ಮಾಡತ್ತಾರ. ಆಂಟಿ ಬರ್ರಿ ಅಲ್ಲ,
ಬರ್ರಿ, ನಾಷ್ಟ ಬರ್ರಿ.
ನಾಷ್ಟ ಮಾಡತ್ತೀನಿ ನೋಡ್ರಿ. ಈ ಸ ಇವತ್ತ ರಾಧಿಕಾ ನಿನ್ನೆ ಊ- ಮೊನ್ನೆ ಊರಿಗೆ ಹೋಗ್ಯಾಳಲ್ಲ, ಅಕ್ಕಿ ಇದ್ದಾಗ ಅಕಿನೂ ವಿಡ ಮಾಡಂತಂದ್ರ ಐತಲ್ಲ, ನಾನ್ ಬರ್ತೀನಿ ಮಾತಾಡಕ್ ಗೊತ್ತಾಗಲ್ಲಕ್ಕ ಅಂತಿದ್ಲು. ಅಲ್ಲಿ ಹೋಗಿಂದ ಅವ್ರ ಅಕ್ಕಾರ ಕುಬ್ಸ ಮಾಡ್ತೀವಿ ಅಂದ್ರಂತ. ಹ್ಮ್ ವಿಡಿಯೋ ಮಾಡಿ ಕಳಸವ ಅಂತೇಳಿ. ಮೂಕ ಏನ್ ಯಾರು ಮಾತಾಡಿಲ್ಲ, ಎಲ್ಲಾ ವಿಡಿಯೋ ಮಾಡ್ಯಾರ, ಯಾರು ಏನು ಮಾತಾಡಿಲ್ಲ. ಹ್ಮ್ ಹಂಗೆ ಬಿಂಗೆ ಅಂತ ತಾವ್ ತಾವ್ ಸ್ವತಃ ಮಾತಾಡ್ಕೋತಾರಲ್ಲ, ಹಂಗ ಮಾತಾಡ್ಯಾರ. ನಾನು ಹಾಕೊಂಡಿನಿ ನೋಡ್ರಿ ಇಲ್ಲಿ ನಾಷ್ಟ ಮಾಡಕ. ನಾವ್ ನಾಷ್ಟ ಮಾಡಿ ಮತ್ ನಿಮ್ಗ ಸಿಗ್ತೀವಂತ.
ಉಪ್ಪಿಟ್ಟು ಮಾಡಿದ್ರೆ
ಇಲ್ಲಿ ನಾನು ಹಾಗಲಕಾಯಿ ಪಲ್ಯ ಮಾಡಾಕತ್ತೀನಿ.
ಭಜನ ಭಜನ.
ಬಿಸಿ ಅನ್ನ ಇಟ್ಟಾಳೆ ಮಮ್ಮಿ, ಬಿಸಿ ಅನ್ನ.
ಅಲ್ಲ.
ಅಲ್ಲಿ ಮಂದಿ ಬಂದಾರೆ, ನಮ್ಮ ಅವ್ರಿಗೆ ಮಾತಾಡ್ಸಕ ಅಲ್ಲಿ ಪಾನಕ ಮಾಡತ್ತಾರ. ಏನೇನ್ ಕೇಳ್ತಿದ್ದೆ ಪಾನಕ ಸ್ಪೆಷಲ್ ರೆಸಿಪಿ. ನಿಮ್ಮ ಮಮ್ಮಿ ಕಾಣ್ಬೇಕು ಚಿಕ್ಕಡೆ ಬಾ.
ಸಣ್ಣ ನೀರು, ಸಕ್ರೆ, ಎಲೆ ಏಲಕ್ಕಿ ಪುಡಿ,
ಹ್ಮ್ ಹೇಳ್. ಏನಂತಿ? ಹ್ಮ್
ಲಿಂಬೆ ಹಣ್ಣು, ಉಪ್ಪು,
ಹಾ, ರೆಡಿ.
ಸರ್ಬತ್ತ ಆತು ನೋಡ್ರಿ.
ಶರ್ಬತ್, ಲಿಂಬು ಶರ್ಬತ್. ಈಗ ಇದನ್ನ ಮಾಡ್ತಾರ ಲಸ್ಸಿ ಅಂಗಡಿ ಒಳಗ.
ಅದು ಹುಳಿ ಬಾಳ ಹುಳಿ ಇರ್ತೈತಿ ಅದು.
ಹ್ಮ್ ಅಲ್ಲ, ಲಿಂಬು ಶರ್ಬತ್ ಅಂದ್ರೆ ಬಾಂಡ್ರೆ ಕೊಡ್ತಾರ.
ಇದಂತ
ಇದನ್ನ
ಯಾರ್ಯಾರ ಇರ್ತೈತಿ ಯಾರ್ಯಾರಿಗೆ.
ಕಾಣತೈತಿಲ್ ಪಲ್ಯ ಮಾಡು. ಬರ್ರಿ, ಹಾಗಲಕಾಯಿ ಪಲ್ಯ ಕುಂಚಿ ಹುಳಿ ಹಿಂಡನಂತ ಬಜ್ಜಿ ಸಂಜೆ ಕಂತ
ಭಜಿ. ಮೊದಲು ಬರೇ
ಬಜ್ಜಿ ದೋಸೆ ಪಾನಕ ಏನೇ ಕೊಡ್ಬೇಡ ಹ್ಮ್ ಕೊಡ್ಬೇಡ ಅಂತ ಕುಂತಾನ.
ಅವ್ರಿಗೆ ಅವ್ರಿಗೆ ನೀರು ಕುಡ್ಸು ನಾನು.
ಆರಾಮ ಹ್ಞೂ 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 ಅನ್ನ ಅನ್ಕೊಂತಾನ. ಯಾಕೆ ಅಳಕತ್ತಾನ? ಮೂಲ ಬಣ್ಣ ಆಗ್ಬಿಟ್ಟೈತಿ. ಯಾಕೆ ಆಗತ್ತಲ್ಲ? ಅರ್ಧ ಟೈಮಿಗೆ ಬಂದವ ಶ್ರೀ ಹೊಡೆದ್ಬಿಟ್ಟ ಅಂತ ಹೇಳಿ ಹೊಡೆದ ಹೇಳ್ತೀನಿ. ಹಿಂಗ್ ಅಳಕತ್ನವ. ಯಾಕ್ರಿ ಇವ ಯಾಕೆ ಅಳಕತ್ತಾನ? ನಾನ್ ಯಾವ ಹೊಟ್ಟೆ ಹಸುವ ಕುಂದ್ಬಿಟ್ಟ ನೋಡಿ, ಈಗ ಒಂದ್ ಏಟ್ ಕೊಟ್ನ ಅಂತ ಹೇಳಿ.
ಖಾರದ ಕೆಂಪನ್ನ ಹಾಕೋಣ.
ಹ್ಮ್ ನೀಟದಿದ
ಖಾರ ಕಮ್ಮಿ ಐತೆ.
ಹುಳಿ ಅದು ನಡೀತದಿಲ್ಲ ಪಲ್ಯ ಇದು ಹುಳಿನೇ ಅದಕ್ಕೆಲ್ಲ ಸ್ವಲ್ಪ.
ಬಾಳ ಹುಳಿ ಮಾಡ್ರ ಮತ್ತ ಅಪ್ಪನಿಗೂ ತಿನ್ನಾಕ.
ಅವ್ರಿಗೆ ನಡೀತದ ಆಗಲಿಕ್ಕೆ ಇದೆಲ್ಲ ಹೆಂಗ್ ಅವ್ರಿಗೆ ಬಿ ಪಿ ಐತಿ, ಶುಗರ್ ಏನಿಲ್ಲ ಅವ್ರಿಗೆ.
ಇಲ್ಲ. ಇಲ್ಲ. ಹಾ, ಗ್ಲಾಸ್ ಇದ್ದಲ್ಲ, ಏನ್ ಜ್ಯೂಸ್ ಕುಡ್ದಿದ್ದ.
ಅಣ್ಣ ಕೇಳಿಸ್ಕೊಡೋದ್. ಬರ್ರಿ, ಇದಕ್ಕ ಈಗ ನಾನು ಎಲ್ಲ ಮಾಡಿ ಸಾಂಬಾರಿ. ನಾನು ಮತ್ತ ಲಾಗ ಕಂಟಿನ್ಯೂ ಮಾಡತ್ತೀನಿ. ಸದ್ದ ಆಗಳಿದ್ದು ನಾಷ್ಟ ಸ್ವಲ್ಪ ಲಾಗ್ ತಗೊಂಡಿದ್ನಿ, ಅದ್ಮೇಲೆ ಏನು ಲಾಗ್ ತಗೊಳಿಲ್ಲ ನೋಡ್ರಿ. ಹಂಗೆ ಜನ ಮಾತಾಡ್ಸಕ ಬಂದೇ ಬರ್ತಾರ, ಬಂದೇ ಬರ್ತಾರ. ಹಂಗಾಗಿ ಸ್ವಲ್ಪ ಕೆಲಸ ಮಾಡೋದು ಒಂದ್ ಕಡೆ, ಅವ್ರ ಒಂದ್ ತಾಕ ಅವ್ರ ಕಡೆ ಹೋಗುದು, ಸ್ವಲ್ಪ ಚಾ ಮಾಡೋದು. ಇಂಥ ಬೇಸಿಗೆ ಒಳಗ ಕೆಲವೊಬ್ರು ಚಾ ಕುಡಿತಾರೆ, ಕೆಲವೊಬ್ರು ಚಾ ಕುಡಿಯಂಗಿಲ್ಲ. ಹಂಗಾಗಿ ಮತ್ ಪಾನಕ ಮಾಡೋದು <laughs> ಮಾಡಿದ್ದು ಮಾಡ್ದಂಗೆ ಆಗೈತಿ. ಅದ್ರೊಳಗ ಕೂಡ ಇವತ್ತು ಇಡ್ಲಿ ಮಾಡಿದ್ನಲ್ಲ, ಅದ್ರೊಳಗ ಸಾಂಬಾರ್ ಮಾಡಿದ್ದೈತಿ. ಎಷ್ಟೊಂದು ಸಾಂಬಾರ್ ಮಾಡಿದ್, ದೊಡ್ಡ ಬೊಗ್ನೊಳಗೆ ಮಾಡಿದ್ನಲ್ಲ ಐತಿ. ಮತ್ತ ಅಡಿಗೆ ಏನ್ ಜಾಸ್ತಿ ಮಾಡೋದಿಲ್ಲ ಅನ್ಕೊಂಡು ಇದನ್ ಮಾಡಿದ್ದೆ ಫ್ರೆಂಡ್ಸ. ಇಲ್ಲಿ ನೋಡ್ರಿ, ಫ್ರಿಜ್ಜಿನ ನೀರ ಫ್ರಿಜ್ ಐತಿ ಅಂದ್ರೂ ಕೂಡ ಅದ್ರ ನೀರ್ ಕುಡಿಬಾರ್ದು ಅಂತ ಹೇಳಿ ತಮ್ಲಡ್ ಮಾಡಿ ಸ್ವಲ್ಪ ಜಾಸ್ತಿ ಜುಣ್ ಜುಣ್ ಅಂತ ನಾ ಇದ್ರ ನೀರ್ ಕುಡಿತೀನಿ. ಈಗ ಮತ್ತ ಮಂದಿ ಬರೋರದಾರ, ಮಾ ಅದ್ರ ಹುನ್ಗುದ್ಲಿಂತ ಬರ್ತಾರ ಮಂದಿ. ಅದಕ್ಕಂತ ಹೇಳಿ ನಾಷ್ಟ ಮಾಡಾಕ ಮುಂಚೆನೆ ಹೆಚ್ಚಿಟ್ಟಿವಿ. ಅವ್ರು ಬಂದಾಗ ಒಮ್ಮೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಎಷ್ಟ್ ಜನ ಬರ್ತಾರ ಅನ್ನೋದು ಗೊತ್ತಿಲ್ಲ. ಸುಮ್ನೆ ಒಂದ್ ಅಂದಾಜಿನ ಮ್ಯಾಗ ಎಷ್ಟೊಂದ ಹೆಚ್ಚಂತೂ ಇಟ್ಟಿವಿ, ನೋಡ್ಬೇಕು ಒಂದಾಗ ಹಿಂಗಾಗುತ್ತ ಅಂತ. ಇಲ್ಲ ಮಾತಾಡ್ಸಕ್ ಬರೋ ದ್ರಾಕ್ಷಿ, ಬ್ರೆಡ್, ಬಿಸ್ಕಿಟ್, ಒಂದ್ ದೊಡ್ಡ ಗೊಬ್ಬರ ಚೀಲ ತುಂಬ ನನಗೆ ಐತಿ. ಇದೇನು ಬ್ರೆಡ್ ಅಲ್ಲಿ ಫ್ರಿಜ್ಜಿನ ಮ್ಯಾಗ ಇಟ್ಟೈತಿ ನೋಡ್ರಿ. ಇದೊಂದ್ ಚೀಲ ಫುಲ್ ಬಿಸ್ಕಿಟೆ. ಮತ್ ಬಂದ್ ಯಾರು ಬಂದಿರ್ತಾರ ಒಂದ್ ಸ್ವಲ್ಪ ಕ್ಲೋಸ್ ಇದ್ದವ್ರು ಮನಿ, ನಮ್ಮ ಮನಿ ಮಂದಿ ಅನ್ನೋರು, ಅವ್ರಿಗೆ ನಾಲ್ಕು ನಾಲ್ಕು ಹಾಕಿ ಕಳ್ಸೇ ಕಳಿಸ್ತಾರ ಅತ್ತಿಯರು. ಇವೇನ್ ಬಿಸ್ಕಿಟು ಹಣ್ಣು ಕೆಲವೊಬ್ರು ಹಿಂಗ್ ತಗೊಂಬರ್ತಾರ. ದೂರ್ಲಿಂದ ಬರೋರು ಹಣ್ಣು, ಬಾಳೆಹಣ್ಣು, ಬಿಸ್ಕಿಟ್. ಇದ್ದೂರನ್ನಾರ ಒಂದೊಂದ್ ಬಿಸ್ಕಿಟ್ ಬಿಡ್ಕೊ ತಗೊಂಬರ್ತಾರೆ. ಬರೀ ಹಂಗ ಅಡ್ಗಿ ಏನ್ ಮಾಡೀನಿ ಅಂತೇಳಿ ನಾನು ನಿಮಗ ತೋರಿಸ್ತೀನಿ ಅಂತ. ಇಲ್ಲಿ ನೋಡ್ರಿ, ಬಿಸಿ ಅನ್ನ ಮಾಡಿದ್ ಕುಕ್ಕರ್ ಒಳಗ ಅನ್ನ ಈಗ ಮಾಡಿದ. ಚಾದಂತೂ ಇಟ್ಟಿದ್ ಇಟ್ಟಿದಂಗ ಬಗುಣಿ ಒಟ್ಟ ಇದನ್ನೇ ಇರೋದಿಲ್ಲ. ಈ ಕಡೆ ಏನೈತಿ ನುಗ್ಗಿಕಾಯಿ ಫ್ರೈ ಮಾಡಿ ನೋಡ್ರಿ ಒಂದಿಷ್ಟು. ಮತ್ತೇನೈತಿ ಹಾಗಲಕಾಯಿ ಪಲ್ಯ ನೋಡಿರಿ ನೀವು. ಹಾಗಲಕಾಯಿ ಪಲ್ಯ ಒಂದಿಷ್ಟು ಮೊಸರು ಐತಿ, ಇದ್ರೊಳಗಂತೂ ಸಾರು ಐತಿ. ಮಧ್ಯಾಹ್ನ ಅಡಿಗೆ ಆಗೈತಿ. ಅವ್ರು ಬಂದ್ರ ನಾಷ್ಟ ಮಾಡ್ತೀವಲ್ಲ, ಅದ್ರಾಗ ಇಷ್ಟಿಷ್ಟು ಉಣ್ತೀವಿ, ಇಲ್ಲ ಅಂತಂದ್ರ ಅಡ್ಗಿನೇ ಊಟ ಮಾಡ್ತೀವಿ ಫ್ರೆಂಡ್ಸ. ಕಾಲು ಒಂದ್ ಸಿಕ್ಕಾಪಟ್ಟೆ ನೋವಾಗತ್ತಾವ ಆ ಕಡೆ ಈ ಕಡೆ ಅಡ್ಡಾಡಿ ಅಡ್ಡಾಡಿ. ಓಂಕಾರ ಮಲ್ಕೊಂಡನ ಸ್ತ್ರೀ ಒಂದ್ ಸ್ವಲ್ಪ ಅಡ್ಡಾಡ್ದು ಅದು ಇದು ಮಾಡತ್ತ ನಾವು ಉಣಿಸ್ಬೇಕು. ಅವ್ರು ಬರೋಷ್ಟಿಗೆ ಉಣಿಸ್ ಕಡೆಯಕ್ ಆದ್ನಿ ಅಂದ್ರೆ ಚಲೋ ಅನ್ಸುತ್ತೆ. ನಾನು ಶ್ರೀಗೆ ಊಟದೆಲ್ಲ ಮಾಡಿಸಿ ಮತ್ತೆ ನಿಮ್ಗೆ ಸಿಗ್ತೀನಿ ಅಂತ. ನೀ ದೂರದಿಂದ ತೋರಿಸ್ತೀನಿ, ಈ ಕಡೆ ಬರ್ರಿ. ಹಾಯ್ ಫ್ರೆಂಡ್ಸ್, ಈಗ ನೋಡ್ರಿ ನಾನು ಕೊಬ್ಬರಿ ಸಾಂಬಾರ್ ಮಾಡತ್ತೀನಿ. ನಿನ್ನೆ ಅನ್ನ ಅಮಾಸಿ ಇತ್ತು, ಮತ್ತೆ ಅನ್ನನೂ ದೇವ್ರಿಗೆ ಹೋಗಿದ್ನಲ್ಲ, ಹಂಗಾಗಿ ಎಷ್ಟೋ ಕಾಯಿದ್ದು ಅಂತ ಹೇಳಿ ಕೊಬ್ಬರಿ ಸಾರು ಮಾಡ್ಯದ ಅಂತ ಹೇಳಿ. ಟಾಂಟಡಾ. ಇದಕ್ಕೆ ಏನೇನ್ ಹಾಕಿನಪ್ಪ ಅಂದ್ರೆ ಉಳ್ಳಾಗಡ್ಡಿ, ಟಮಾಟಿ, ಅಲ್ಲ ಪೇಸ್ಟು ಎಲ್ಲ ಹಾಕಿನಿ. ಅಲ್ಲ ಪೇಸ್ಟ್, ಉಳ್ಳಾಗಡ್ಡಿ, ಟಮಾಟಿ, ಅಲ್ಲ ಪೇಸ್ಟು, ಜೀರಿಗೆ, ಸಾಸ್ಮಿ, ಉಪ್ಪ, ಅರಿಶಿನ, ಖಾರ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿನಿ. ಇದಕ್ಕ ಇದೆಲ್ಲ ಸ್ವಲ್ಪ ಕುದ್ದಿಂದ ಕಚ್ಚಿ ಬಿಚ್ಚಿ ಹಿಂಗೆಲ್ಲ ಈ ಚಮಚ ಹಿಂದಿಂದ ಮಾಡ್ಕೊಂಡ್ರ ಹೆಂಗ್ ಕಾಣತೈತಿ?
ಚಲೋ ಕಾಣತೈತಿ.
ಮಸ್ತ್ ಕಾಣುತ್ತಿಲ್ಲ?
ಹಾ.
ಇದು ಕೊಬ್ಬರಿ ಹಾಲ್ ತಗೊಂಡಿ ನೋಡ್ರಿ, ಕೊಬ್ಬರಿ ಹಾಲ್ ಇದು ಇಡ್ಸುತ್ತಿದ್ ಪಜ್ಜೆ ದೊಡ್ಡದ್ರಾಗ ಮಾಡಕ ದೊಡ್ಡದ್ರಾಗ ಮಾಡಕ ನಾನು ಇವತ್ತು ದಿನ ಮಾಡತ್ತ ಸಾರಿ ಮನೆಗೆ ಮಾಡತ್ತೀನಿ. ಅದೆಲ್ಲ ಕುದ್ದಿನ ಇದನ್ನ ಹಾಕೊಂಡ್ಬಿಡ್ತೀನಿ ನೋಡ್ರಿ ನಾನು. ಇದಕ್ಕೆ ಹಾಕೊಳಕ್ ಏನಾಗುತ್ತೆ ಎಲ್ಲ ಕಚ್ಚುತ್ತಾನ ಇದು. ಹೌದಾ,
ಅಯ್ಯೋ ಅಯ್ಯೋ, ಊಟ ತಲೆ ಕಟ್ತೀವ.
ಕಚ್ಚುತ್ತಿಲ್ಲ.
ಅಯ್ಯೋ, ಬರಬರ ಆರಿಲ್ಲ ಅದ ಕೆಲ್ಸ.
ಸರಿ, ಹ್ಮ್ ಇಷ್ಟು ಹೊಲ್ಸಾತ್ ನೋಡ್ರಿ. ಕಚ್ಚುತ್ತಂತ ಗೊತ್ತಿತ್ತು, ಆದ್ರೂ ಏನು ಮಾಡ್ಲಾರ್ದ ಮಾಡೀನಿ. ಮೊದಲು ಒಂದ್ ಸ್ವಲ್ಪ ಒರ್ಸ್ಕೊಂಡ್ಬಿಡ್ತೀನಿ ತಡ್ರಿ. ಕಟ್ ಮಾಡಿ ಇಲ್ಲ ನೋಡ್ರಿ, ಅದ ಕಚ್ಚುತ್ತಂತ ಹೇಳಿದ್ನಿ, ಕಚ್ಚಿತ್ತು.
ಚಲೋ ಹೊಡ್ಕ.
ಹಂಗಾಗಿ ಎಲ್ಲ ಒರೆಸ್ಕೊಂಡೆ ಮೊದಲ. ಒರ್ಸ್ಕೊಂಡ್ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೀನಿ. ತೋರ್ಸ್ಬಾ ಎಷ್ಟಾಗಿತ್ತು ಅಂತೇಳಿ. ಹ್ಮ್ ಕಣಕ್ ಸಾರಿಂದು ಇದು ತುಂಬಾ ಇಷ್ಟ ಅಂತ ಮಾಡೀನಿ. ಸ್ವಲ್ಪ ಹಿಂಗ ಗಟ್ಟಿ ಒಳಗೈತಿ, ಕುದಿಬೇಕ್ರಿ ದಿನ. ಕುದಿತಂದ್ರ ಮಸ್ತ್ ಆಗುತ್ತ. ಟೇಸ್ಟ್ ನೋಡ್ತೀನಿ. ಹೆವಿ ಹೆವಿ ಅಡ್ಜಸ್ಟ್ ಇದು ಹೆವಿ ಆಗಿತ್ತು ಬಾರಿ.
ತೆಗಿರ್ಯಾ.
ಈ ಸದ್ದ ಅನ್ನ ಮಾಡಕ ಅಕ್ಕಿ ಕೇರಾಕತ್ತೀನಿ. ಅಷ್ಟು ಬಾಂಡೆ ಅದಾವು, ಅನ್ನಕ್ಕೆ ಇಟ್ಟು ಬಂದು ಬಾಂಡೆ ಸಿಗ್ತೀನಿ. ಅಲ್ಲಿ ಹೊರಗ ಅತ್ತಿ ಬಟ್ಟಿ ತೊಳ್ಯಾತಾರ. ಬಿಸಿಲು ಹೊರ ಎಷ್ಟೈತಿ ತೋರ್ಸಾಕ, ಮಸ್ತ್ ಬಿಸಿಲು. ಅನ್ನಕ್ಕಿಟ್ಟು ನಾ ಮತ್ತೆ
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ. ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೆ. ಸೌಗಂಧ ಹೂವಲ್ಲಿ ಕೂಡಿಕೊಂಡಿದ್ದಂತೆ, ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿದ್ದಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿದ್ದಂತೆ. ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೆ.
D J D J Shreyas Shreyas B N K B N K.
ಹೂವಿನಲ್ಲಿ ಹೆಣ್ಣಿನ ಅಂದ ನೋಡು, ಹೆಣ್ಣಿನಲ್ಲಿ ಹೂವಿನ ಬಣ್ಣ ನೋಡು, ಹೆಣ್ಣೆ ಹೂವೆಂದು ಪ್ರೀತಿ ಮಾಡು, ಹೆಣ್ಣಿನಲ್ಲಿ ಸಂಗೀತ ಕೇಳಿ ನೋಡು, ಸಂಗೀತಕ್ಕೆ ಸ್ಫೂರ್ತಿ ಹೆಣ್ಣು ನೋಡು, ಹೆಣ್ಣೆ ಸಂಗೀತ.
ಗೀತವೆಂದು ಹಾಡು, ಜಾಲಿ ಹಾಡು. ಲೈಫಲ್ಲಿ ಸೌಗಂಧ ಸೌಂದರ್ಯ ಸಂಗೀತ ನಿನ್ನದು. ಯಾರು ನೀನು ರೋಜಾ ಹೂವೆ, ಯಾರು ನೀನು?
ಹಾ ಕುಡಿ. ಹಚ್ಚ.
ಏನ್ರ ಮಾಡ್ತಂದ್ರಣ್ಣ
ಹಚ್ಚ.
ಮಮ್ಮ ಬರ್ತಾವ ಕುಡಿಯೋದ್ರಾಗ.
ಅಯ್ಯೋ ಅಯ್ಯಪ್ಪ, ಇದು ಕಾರಣ ಬಿಟ್ಟಾಕಿತ್ತು ಮನುಷ್ಯ. ಇದು ಇದು ಇಲ್ಲಿ ಊಟ ಮಾಡ್ದಂತ ಇದು ಕಾರಣ ಬಿಟ್ಬೇಕಾಯ್ತ್ರಿ ಇದು.
ಎಲ್ಲಿ ಉಟ್ಟೋಗಾಗಿತ್ತಣ್ಣ?
ಬಾ.
ಮತ್ ನಾವೆಲ್ಲಾರು ನಿಂತೀವಂತ ಒದೆಲಿಲ್ಲಣ್ಣ.
ಸಾಕು ಸಾಕು ಸಾಕು, ತಗೋ ತಗೋ, ಸಾಕು ತಗೋ.
ಎಲ್ಲಾರು ನಿಂತೀವಿ ಪಜ ಮತ್ತ.
ಮತ್ತೆ ಬಾ.
ಬಾಪು ಬಾಪು.
ಏ ಸಾಕು ಬಾ, ಸಾಕು ಬಾ, ಸಾಕು ಬಾ. ಮತ್ತೆ ಹುಡುಗೇಟ್ರ ಆಡ್ಕೊಂತ.
ಕಾಪಾಡ್ರಿ ಕಾಪಾಡ್ರಿ.
ಹಾಲು ಕುಡ್ದ್ಯಾ?
ಪಜ ನೀ ಮುನ್ನ ಯಾರನ್ನ ಕಾಪಾಡ್ತಾನ ಬಂದು
ಹಾಲು ಹೆಂಗ್ ಕುಡ್ದಿ?
ಸೇವಿದ್ದು ಏಸ್ ಬಂದು.
ಹೆಂಗ್ ಕುಡ್ದಿಲ್ಲ ಹಾಲು?
ಹೆಂಗ್ ಕುಡಿಯೋದು? ಮೊನ್ನೆ ಫೋಟೋ ನೋಡ್ ಹೆಂಗ್ ಬಿದ್ದಾನ.
ಏ ಪಜ್ಜ ಅಪ್ಪ
ಮಾಮ.
ಹಾಗಾದ್ರೆ ಸೋಪಾಕಣ್ಣ ಒಂದೇ ಕೈ ಹಿಡಿದು ಜೋತ್ ಬುತ್ತ ನಿಂಗ್ ಜೋಕಲ್ಲಿ ಆಡ್ತಾನ.
ಹಾ, ಒತ್ತಂದ್ರ ಗಾಡಿ ನಿನ್ನ ಅದಕ್ಕ ಒತ್ತಣಲ್ಲ ನಿನ್ನ.
ನೀವ್ ಹೋಗಿ ಅಣ್ಣ ಯಾರ್ ತಾಸ್ ಚಳನ್ ತಿನ್ಸನ ನಮ್ಮನ್ನ.
ಹೌದ್ರ?
ಅಯ್ಯೋ ಇಟ್ಟು ಎಲ್ಲ ಹೊತ್ಕೊಂಡ್ ತಿರ್ಗಾಡಿ ಬಂದ ಪಜ್ಜ.
ಹ್ಞೂ ತಡಿ, ಇದು ಪೈಪ್ ಪೈಪ್ ಮಾಡಿಸಿಡ್ತೀವಿ. ಪೈಪ್ ಪೈಪ್ ಮಾಡಿಸಿಲ್ಲ. ತಡಿ, ಪೈಪ್ ಪೈಪ್ ಬಸ್ ಸುತ್ತ ಬಾ ಇದು.
ಇದು ನೋಡಿ ಹೆಂಗ್ ಮಾಡ್ತಾನ ನಿಮ್ಮ ಮಮ್ಮ ಹೆಂಗ್ ಮಾಡ್ತಾನ.
ಸುತ್ ನೀನು ಸುತ್ ಪೈಪ್ ಸುತ್.
ಇಬ್ರು ತಿಂಡಿಲ್ಲ, ಹಿಂಗ್ ಮಾಡಾಕತ್ತಿ.
ನೋಡ್ಲಿ, ಅಂಗಡಿ ಬೇಡ. ಹ್ಮ್ ಹೆಂಗ್ ಹಿಡಿದ್ರೆ ಹಿಂದಕ್ಕೆ ಹೋಗುತ್ತದ ಅಗಲ ಮುಗಳ.
ಹ್ಮ್ ಒತ್ಕೋ. ಅದಕ್ಕ ಒಬ್ಬ ಇಲ್ಲೇ ಇರ್ಲಣ್ಣ ತೋರ್ಸ್ತವ ಆದ್ನಂದ್ರ ನಿನ್ ಕೈಯಾಗ ಬಾಳ ಆಸರಕ್ಕನ ಫ್ಯಾಕ್ಟ್ರಿ ತಾನ ಹೊಡ್ಕೊಂಡ್ ಹೋಗ್ತಾನ ಸಹಿ ಅಂತ.
ಅವ.
ಈಗ ಕರ್ಕೊಂಬರ್ರಿ ನಾಳೆ.
ಆತ್ರಿ ಅಯ್.
ಸರ್ ಕರ್ಕೊಂಬರ.
ಹ್ಞೂ ಅಣ್ಣ ಅವಾಗ ರೂಢಿ ತಪ್ಪತ್ ಮತ್ತದು.
ಹಾಂ ಹಾಂ, ಅದು ತಪ್ಪಿಲ್ರಿ ಅದು ರೂಢಿ.
ಏ ಏ ಸಾಕ್ ಬಾ.
ಯಾವಾಗಿದ್ರು ಉಪಕಾರ ಅದು.
ಮತ್ತೆ ಹೊರ ಅಲ್ಲಿ ಹುಡುಗ ಹೋದ್ರು.
ಏನ್ ಮಾಡಕ್ಕವ ಅವಾಗ? ಈಗ
ಪೂಜೆ ಕರ್ಕೊಂಡ್ ಹೋಗೋ ಪೂಜೆ. ನಾವು ನನಗ ಗೋಣ
ಬಾ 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 ಬಾ, ಏ ಬೈಕ್ ಬಾ.
ಮಂಗೆ ಮಂಗೆ.
ನನಗ್ ಗೋಣ ಗೋಣಕ ಹೋಗದ್ ನನಗ.
ಏ ಶ್ರೀ, ಬೈಕ್ ಬಾರೇ.
ಅದನ್ನು ನೋಡಿ ಎಷ್ಟು ಸುಮಾರು ನಿಂತಿರ್ತ, ಅಷ್ಟು ಸನಿಯಾಕ್ ಹೋದ್ರುನು.
ನಮ್ ನಿಂಗಪ್ಪ ಒಟ್ಟ ಸನ್ಯಾಕ ಬಡಿಸ್ಕೊಡುದಿಲ್ಲ.
ಯಾಕನ್ರಿ?
ಹ್ಮ್, ಅವ್ ಹಂಗ ಹೋಗುತ್ತಂತ.
ಹ್ಮ್.
ಇವಾಗ ಬಿದ್ದು ಒದ್ದಾಡ್ತಾವ.
ಬಿದ್ದು ಒದಾಡ್ತಿದ ಡ್ಯಾಮ್. ಹಾ, ಏನಂದ್ರ ಅಪ್ಪಾಜಿ?
ಡ್ಯಾನ್ಸ್ ಮಾಡಿ ಡ್ಯಾನ್ಸ್.
ಏ ಶ್ರೀ, ಡ್ಯಾನ್ಸ್ ಮಾಡ, ಅಡ ಹಚ್ಚುತ್ತ.
ಡ್ಯಾನ್ಸ್ ಡ್ಯಾನ್ಸ್.
ಡ್ಯಾನ್ಸ್ ಮಾಡ, ಡ್ಯಾನ್ಸ್ ಮಾಡ. ಪೂಜೆ ನೀರಂತಮ್ಮ.
ನೀರ್ ತಗೊಂಬರ್ಲಿ. ನೀರ್ ತಗೊಂಬಂದೆ.
ಕೊಲ್ಲು <laughs> ಇಲ್ಲ, ಹೊಡಿ ಹೊಡಿದ್ರ ಕೊಲ್ಲು ಅಂತ ಅವಾಗ. ಅಯ್ಯೋ, ಪಿಚಿ ಪಿಚಿ ಮಾಡಿದ ಅದನ್ನ. ಕೊಡಂತ ಕೊಡ ಪಾಪ ಖುಷಿ.
ನಮ್ ಖುಷಿ ಕೊಡೋಕ ಅವನು.
ಹೊಡ್ಲ ಅದ್ನ ಹೊಡಿ, ಅಡ್ಡಿಟ್ಟು ಒಂದ್ ಸ್ವಲ್ಪ.
ಹೋತು ನೋಡೋಣ.
ಇಲ್ಲ, ಎಲ್ಲ ಕೂದ್ಲು ಹೋಗದ ಹೋಗಿದ್ದಂಗೈತಿ. ಎಮ್ಮಿ ಬಲ್ಲಿ ಹೋಗಿದ್ನಾನ ಅಲ್ಲಿ. ಯಪ್ಪ, ಗುಣಸ್ಬೇಕು, ಬಡ ಬಡ ಹೊಡ್ಕೊನಿ.
ಸರಿ ಸುಧಪ್.
ಅದಕ್ಕೆ ಇವ್ನ ತಗೊಂಡ್ ಕೂತಿದ್ದೆ. ನೀರ್ ತಗೊಂಡ್ ಕೊಡು, ಇವ್ನ ತಗೊಂಡ್ ಕುಂದ್ರು, ನಿನಗೂ ಕೊಡ್ತೀನಿ.
ಬ್ಯಾಡ.
ಗಿಟ್ಟಗಲ್ಲ ಹೊಡ್ಕೊಡ್ತೀನಿ.
ಬೇಡ, ಬಿಟ್ಟಾಗ ಒಂದು ಬರಲ್ಲ.
ಹಾಯ್ ಮಾಡು. ಬಾದಾಮಿ ತೋರ್ಸವ್ರಿಗೆ ಎಲ್ಲ ತಮ್ಮನ್ ತೋರ್ಸು. ಬಾದಾಮಿ ತಗೊಂಬಂದ್ ತೋರ್ಸಪ್ಪಿ. ತಮ್ಮ ಕೊಡ್ತಿಲ್ಲ. ಹ್ಮ್ ಹ್ಮ್ ಒಯ್, ಹೊಡಿಬಾರ್ದಂಗ ಹೊಡಿಬಾರ್ದು, ತಮ್ಮ ಹೊಡಿಬಾರ್ದು. ಒಯ್, ಯಾಕ ಹೊಡಿಬಾರ್ದ? ಮತ್ತೆ ದಿಮಾಕ್ ಮಾಡ್ತಿ ಬಿಡು, ಕಾಲ್ ಹಾಯಕ್ಕವ್ವ. ಸರಿ ಸಿರಿ ಸಿರಿ ಹೊಡಿತಾನ ತಮ್ಮಗ.